ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡದ ಅಕ್ಷರಗಳು ಇಂಗ್ಲೀಷ್ದ ಅಕ್ಷರಗಳ ಜೊತೆ ಸ್ವರಗಳು, ವ್ಯಂಜನಗಳು ಯಾವ ರೀತಿ mapping ಮಾಡಬೇಕು, ಹಾಗೆ ಕನ್ನಡದ ಬಳ್ಳಿಗಳು ಹಾಗೂ ಇಂಗ್ಲೀಷ್ನ ಬಳ್ಳಿಗಳನ್ನು ನಾವು ಹೇಗೆ mapping ಮಾಡಬೇಕೆಂದು ನಾನು ಈ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಅದರ ಜೊತೆಗೆ ನಾವು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಶ ಶಬ್ದ ಅಂದರೆ ಶಂಕರ ಶ ಮತ್ತು ಷಣ್ಮುಖ ಶ ಇಂಗ್ಲೀಷ್ನಲ್ಲಿ ಹೇಗೆ ಬರೆಯಬೇಕು ಎನ್ನುವುದನ್ನು ಹೇಳುತ್ತೇನೆ ಎಂದು ಹೇಳುತ್ತೇನೆ ನೋಡಿ. ಇಂಗ್ಲೀಷಿನ ಸ್ವರಗಳು ಯಾವುವು? A E I O U, ಇವನ್ನು ಓವೆಲ್ಸ್ ಎಂದು ಅನ್ನುತ್ತಾರೆ. ಕನ್ನಡದಲ್ಲಿ ಅ, ಆ, ಇ, ಈ, ಉ, ಊ, ರು, A A I O O ಔ. ನೋಡಿ, ಇವು ರು ರು ಇಲ್ಲ, ಹಿಂಗ ಇಂಗ್ಲೀಷ್ನಲ್ಲಿ ಇಲ್ಲ, ಅದಕ್ಕಾಗಿ ಇದು ಮ್ಯಾಪ್ ಮಾಡಲು ಬರುವುದಿಲ್ಲ. ಇದನ್ನು ನಾವು are you ಎಂದು ನಾವು ವ್ಯಂಜನಗಳ ಜೊತೆಗೆ ನಾವು ಇದು ಜೋಡಿಸಿಕೊಳ್ಳಬೇಕಾಗುತ್ತದೆ. ನೋಡಿ, ಇನ್ನೊಂದು ಈಗ ನೋಡಿ ಇಂಗ್ಲೀಷಿನ alphabets, ಇಂಗ್ಲೀಷ್ನ alphabets ನೋಡಿ, ಅಕ್ಷರಗಳು, ಅಕ್ಷರಮಾಲೆ ಎ ಬಿ ಸಿ ಡಿ ನೋಡಿ ಝೆಡ್ ತನಕ ಇದೆ. ಈಗ ನಾನು ನಿಮಗೆ ಎ ಅಂದರೆ ಕನ್ನಡದಲ್ಲಿ ಅ ಆ, ಬಿ ಅಂದರೆ ಬ, ಸಿ ಅಂದರೆ ಸ ಮತ್ತು ಕ, ಡಿ ಅಂದರೆ ದ ಡ, ಇ ಇ ಅಂದರೆ ಎ ಇ ಯ, ಎಫ್ ಅಂದರೆ ಫ, ಜಿ ಅಂದರೆ ಗ ಮತ್ತು ಜ, ಹೆಚ್ ಅಂದರೆ ಹ, ಐ ಅಂದರೆ ಇ ಎ, ಕೆಲವೊಂದು ಸಲ ಯ ಕೂಡ ಆಗಬಹುದು. ಆಮೇಲೆ ನೋಡಿ ಜೆ ಅಂದರೆ ಜ, ಕೆ ನೋಡಿ ಕೆ ಅಂದರೆ ಕ, ಎಲ್ ಅಂದರೆ ಲ ಮತ್ತು ಳ, ಇಂಗ್ಲೀಷ್ನಲ್ಲಿ ಳ ಇಲ್ಲ ಶಬ್ದ. ಎಂ ಎನ್ ಓ ನೋಡಿ ಓ ಓ ಉ ಕೂಡ ಆಗುತ್ತದೆ. ಪಿ ಪ ಕ್ಯೂ ಕ ಆರ್ ರ ಎಸ್ ಟಿ ತ ಮತ್ತು ಟ, ಯು ಉ ಉ ಮತ್ತು ಅ ಶಬ್ದವನ್ನು ಕೆಲವೊಮ್ಮೆ ಇದು ಕೊಡುತ್ತದೆ. ವಿ ವ ಶಬ್ದವನ್ನು, ಡಬ್ಲ್ಯೂ ವ ಶಬ್ದವನ್ನು, ಎಕ್ಸ್ ಸ ಮತ್ತು ಜ, ವೈ ಯ ಕೊಡುತ್ತದೆ, ಝೆಡ್ ಜ. ಇದು ನಾರ್ಮಲ್ ಆಗಿ ನೋಡಿ, Kannada ಭಾಷೆಯ ಹಾಗೆ English ಭಾಷೆಯೂ ಇಲ್ಲ, ಅದರಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗ್ತಾನೆ ಇರುತ್ತದೆ. ನೋಡಿ, ಇಲ್ಲಿ ನಾನು ಇದನ್ನು ವ್ಯಂಜನಗಳನ್ನು ಬರೆದಿದ್ದೇನೆ ಹಾಗೂ ಅನುನಾಸಿಕಗಳನ್ನು ಬರೆದಿದ್ದೇನೆ. ಇಂಗ್ಲೀಷಿನಲ್ಲಿ ಅನುನಾಸಿಕಗಳು ಅಂತೂ ಯಾವ ರೀತಿ ಇಲ್ಲ, ನಾನು ಟ್ರಾನ್ಸ್ಲೇಷನನ್ನು ಮಾಡಿ ಹಾಕಿದ್ದೇನೆ. ಕೆ ಅಂದರೆ ಕ ಅಂದರೆ ಕೆ ಎ ಮತ್ತು ಸಿ ಎ, ಖ ಅಂದರೆ ಕೆ ಎಚ್ ಎ, ಗ ಅಂದರೆ ಜಿ ಎ, ಘ ಅಂದರೆ ಜಿ ಎಚ್ ಎ, ङ ಅಂದರೆ ಎನ್ ಎ. ಈ ರೀತಿಯಾಗಿ ನಾನು ಎಲ್ಲವನ್ನು ಮಾಡಿ ಹಾಕಿದ್ದೇನೆ. ನೀವು ಇದನ್ನು ಸರಿಯಾಗಿ ನೋಡಿಕೊಳ್ಳಿ. ಚ ಸಿ ಎಚ್ ಎ, ಛ C H A, C double H A, ಜ ಜೆ ಎ, ಝ ಜೆ ಎಚ್ ಎ, ಯ ಎನ್ ಎ, ಟ ಟಿ ಎ, ಠ ಥ, ಡ ನೋಡಿ ಡಿ ಎ, ಢ ಡಿ ಎಚ್ ಎ, ಣ ಎನ್ ಎ, ತ ಟಿ ಎ, ಥ T H A, the D D A, ಧ ಡಿ ಎಚ್ ಎ, ಹಾಗೂ ನ ಎನ್ ಎ, ಪ ಪಿ ಎ, ಫ ಪಿ ಎಚ್ ಎ, ಬ ಬಿ ಎ, ಭ ಬಿ ಎಚ್ ಎ, ಮ ಎಮ್ ಎ, ಯ ವೈ ಎ, ರ ಆರ್ ಎ, ಎಲ್ ಲ ಎಲ್ ಎ, ವ ವಿ ಎ, ಶ. ನೋಡಿ, ಇದು ಶಂಕರ ಶ ಇದೆ, ಎಸ್ ಎಚ್ ಎ, ಷಣ್ಮುಖ ಶ T I O T I A. ಈ ರೀತಿಯಾಗಿ ಕೆಲವೊಂದು ವೇರಿಯೇಷನ್ಸ್ ಅನ್ನೋದು ಪಡೆಯುತ್ತದೆ. ಸ ನೋಡಿ, ಎಸ್ ಎ ಸಿ ಎ, ಕೆಲವೊಮ್ಮೆ ಸಿ ಎನು ಆಗುತ್ತದೆ, ಭಾಳಷ್ಟು ಸಲ ಎಸ್ ಎ ಇರುತ್ತದೆ. ಹ ಹೆಚ್ ಎ, ಳ ಎಲ್ ಎ, ಶ ಕೆ ಎಸ್ ಎಚ್ ಎ, ಜ್ಞ G N A K S ಏನು ಕ್ಸ ಯಾವ ರೀತಿ ನಾವು ಪ್ರೊನೌನ್ಸ್ ಮಾಡುತ್ತೇವೆ, ಉಚ್ಚರಿಸುತ್ತೇವೆ, ಆ ರೀತಿಯಾಗಿ ಅದು ಚೇಂಜ್ ಆಗುತ್ತದೆ. ಈ ರೀತಿಯಾಗಿ ಬರೆದಿದ್ದೇನೆ ನೋಡಿ. ನಾ ಈಗ ನಾನು ಈಗ ಇಲ್ಲಿ Kannada ವರ್ಣಮಾಲೆಯನ್ನು ಇಂಗ್ಲೀಷಿನಲ್ಲಿ ಟ್ರಾನ್ಸ್ಲೇಷನ್ನು ಮಾಡಿದ್ದೆ. ಇದು ಕ ಕಾನು ಆಗಿರ ಕ ಕ ಅಷ್ಟೇ ಅಲ್ಲ, ಇದು ಅ ಆ ಅ ಕನು ಬರೆಯಬಹುದು ನೀವು, ಖನು ಬರೆಯಬಹುದು, ಗನು ಬರೆಯಬಹುದು. ಈ ರೀತಿಯಾಗಿ ಕ ಅಂದರೆ ಕೆ ಎ, ಕ ಅಂದರೆ ಕೆ ಡಬಲ್ ಎ, ಕಿ ಅಂದರೆ ಕೆ ಐ, ಕಿ ಡ ಕಿ ಅಂದರೆ K E, K I E, K E I, K double E, K E A, K E Y. ನೋಡಿ, ಕಿ ಕಿ ಅನ್ನು ಇಷ್ಟೊಂದು ಪ್ರಕಾರದಲ್ಲಿ ಆಗುತ್ತದೆ. ನನಗನ್ಸಿದೆ ವಿದ್ಯಾರ್ಥಿಗಳಿಗೆ ಇದು ಅರ್ಥ ಆಗ್ತಿರಬಹುದು. ಕಿ ಅಂದರೆ ಕೇವಲ ಕೆ ಐ ಕೆ ಇ ಅಲ್ಲ, K I E, K E I, K double E, K E A, K E Y. ನೋಡಿ, ಇದೇ ರೀತಿ ಕು ಕು K U, K double O, C U, C double O, ಹಾಗೆ ಕೆ ಯು ಎನು. ಕೆಲವೊಮ್ಮೆ Kannada ಹಾಗೂ English ಭಾಷೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇರುವುದರಿಂದ ಸ್ವಲ್ಪ ಚೇಂಜಸ್ ಆಗುತ್ತದೆ. ಇದು ನಾರ್ಮಲ್ ಆಗಿ ನಾನು ಸಾಮಾನ್ಯವಾಗಿ ಯಾವ ರೀತಿ ನಾವು ಟ್ರಾನ್ಸ್ಲೇಟ್ ಮಾಡಬಹುದು ಎನ್ನುವುದನ್ನು ಬರೆದಿದ್ದೇನೆ. ಕೆ ಕೆ ನೋಡಿ, K E, K E A, K A E. ಕೈ ನೋಡಿ, ಕೆ ಐನೂ ಆಗುತ್ತದೆ, ಕೆ ಐ ಇ ಆಗುತ್ತದೆ, ಕೆ ಇ ಐನೂ ಆಗುತ್ತದೆ. ಇದು ಕ ಬದಲಿಗೆ ನೀವು ಯಾವ ಶಬ್ದವನ್ನು ನೀವು ಅಕ್ಷರವನ್ನು ನೀವು ಇಲ್ಲಿ ಬರೀರಿ. ಗನು ಬರೆಯಬಹುದು, ಪನು ಬರೆಯಿರಿ, ಜನು ಬರೆಯಿರಿ. ಈ ರೀತಿಯಾಗಿ ನೀವು ವರ್ಣಮಾಲೆಯನ್ನು ನೀವು ವಿಸ್ತರಿಸುತ್ತಾ ಹೋಗಬೇಕು. ನೋಡಿ, cocoa K O, K O A, C O, C O A. Cow ನೋಡಿ, K O U, C O U. ಈ ರೀತಿಯ ಕೆ ಎ ಯು ಕೂಡ ಆಗುತ್ತದೆ. ಕೆಲವೊಮ್ಮೆ ಇದು ಯಾವುದಾಗುತ್ತದೆ? ಕೆ ಎ ಯು ಕೂಡ ಆಗುತ್ತದೆ, ಸಿ ಎ ಯು ಕೂಡ ಆಗುತ್ತದೆ. ಹಾಂ, ಈ ರೀತಿ ಕೆಲವೊಮ್ಮೆ ಸಿ ಈ ರೀತಿಯಾಗಿ ಚೇಂಜಸ್ ಆಗ್ತಾ ಇರುತ್ತದೆ. ಈಗ ನಾನು ಇದನ್ನು ಹೇಳಿದ್ದೇನೆ. ಈಗ ನಾನು ಶ ಮತ್ತು ಶಂಕರ ಶ ಹಾಗೂ ಷಣ್ಮುಖ ಶದ ವಿಷಯವನ್ನು ಹೇಳುತ್ತೇನೆ. ನಮಗೆಲ್ಲರಿಗೂ ಶೇರಿಂಗ್ is caring. Sharing, ನಾನು ಕೆಲವೊಂದು ಸೆಂಟೆನ್ಸನ್ನು ಬರೆದಿದ್ದೇನೆ, ಈಗ ಅದನ್ನು ನಿಮಗೆ ವಿಸ್ತರಿಸಿ ಹೇಳುತ್ತೇನೆ. ನೋಡಿ, ಶೇರಿಂಗ್ is caring. ಶ ಶೇರಿಂಗ್, ಇಲ್ಲಿ ಇದೇನಿದೆ ನೋಡಿ, ಶೇರಿಂಗ್ is caring.
ನೀವು ಈ ರೀತಿಯಾಗಿ ಇದನ್ನು ನೀವು ಓದಬೇಕು. ಶೇರಿಂಗ್ is caring ಎಂದರೆ ನಾವು ನಮ್ಮ ಹಂಚಿಕೊ ನಮ್ಮಲ್ಲಿರುವ ವಸ್ತುಗಳನ್ನು ಬೇರೆಯವ್ರ ಜೊತೆಗೆ ಹಂಚಿಕೊಂಡಾಗ ಅದು ಕೇರ್ ಅಂದರೆ ಕಾಳಜಿ ಮಾಡದ ಆಗುತ್ತದೆ. ನಾನು ಇದರ ಅರ್ಥವನ್ನು ಈಗ ನಿಮಗೆ ತಿಳಿಸಿದ್ದೇನೆ. ಈ ರೀತಿಯಾಗಿ ನೀವು ಕನ್ನಡದಲ್ಲಿ ಇದನ್ನು ಬರೆದು ಅದೇ ಈ ರೀತಿ ಇದೆ ಎಂದು ನೀವು ಓದಲು ಕಲಿಯಬೇಕು. ಒಂದು ವರ್ಡ್ ಕಂಡಾಗ ನೀವು ಆ ರೀತಿ ಅದನ್ನು ಓದಲು ಆರಂಭಿಸಬೇಕು. Action speaks louder than words. Action speaks louder than words. ನೋಡಿ, ಆ್ಯಕ್ಷನ್ ನೋಡಿ, ಕನ್ನಡದಲ್ಲಿ ಬರೆಯಿರಿ ಈಗ ನೀವು. Action, action speaks speaks louder than words. ನೋಡಿ, action speaks louder than words. ನೋಡಿ ಫ್ರೆಂಡ್ಸ್, ಇದು ಶೇ ಇದು ಶೇರಿಂಗ್ ನೋಡಿ, ಇದು ಕ್ಷ ನೋಡಿ, ಈ ರೀತಿಯಾಗಿ ಶ ಶಬ್ದವು ಬರುತ್ತದೆ. Patience is important for success. Patience ಅಂದರೆ ತಾಳ್ಮೆ. ನೋಡಿ, action speaks louder than words ಅಂದರೆ ನಮ್ಮ ನಾವು ಮಾತನಾಡುವುದಕ್ಕಿಂತ ನಮ್ಮ ಕ್ರಿಯೆ, ನಾವು ಮಾಡುವ ಕೆಲಸಗಳು ಜಾಸ್ತಿ ಮಾತನಾಡುತ್ತವೆ ಎಂದು ಈ ವಾಕ್ಯವು ಹೇಳುತ್ತದೆ. ಈಗ ನೋಡಿ, patience is important for success. Patience ಅಂದರೆ ನೋಡಿ, ತಾಳ್ಮೆಯು ಇಂಪಾರ್ಟೆಂಟ್, ಮಹತ್ವಪೂರ್ಣ ಇದೆ. ಎದಕ್ಕಾಗಿ? ಸಕ್ಸಸ್ ಅಂದರೆ ಉನ್ನತಿಗೆ ನಾವು ತಾಳ್ಮೆಯಿಂದ ನಾವು ಇರಬೇಕು. ಒಂದೇ ಸಲ ಯಾವುದು ಉನ್ನತಿ ಬರುವುದಲ್ಲ, ನಾವು ಸಮಾಧಾನ ಚಿತ್ತದಿಂದ ಇದ್ದಾಗ ನಮಗೆ ಉನ್ನತಿ ಸಿಗುತ್ತದೆ ಎಂದು ಇದು ಅರ್ಥ. ಪೇಷನ್ಸ್ ನೋಡಿ, ಇದನ್ನು ನಾನು ಇನ್ನು ಯಾವ ರೀತಿ ಬರೆಯುತ್ತೇನೆ? ಪೇಷನ್ಸ್ is important. ನೋಡಿ, ನೀವು ಇದೇ ರೀತಿ ನೀವು ಓದಲು ಇಂಪಾರ್ಟೆಂಟ್ ಫಾರ್ ಸಕ್ಸಸ್. ಕ ನೋಡಿ, ಡಬಲ್ ಸಿ ಎಸ್ ಕೆ ಕೆಳಗೆ ಸ, ಸಕ್ಸಸ್. ಈ ರೀತಿಯಾಗಿ ಇಂಗ್ಲಿಷ್ ಶಬ್ದವು, ಇಂಗ್ಲಿಷ್ ಭಾಷೆಯು ಡಿಫ್ರೆಂಟ್ ಡಿಫ್ರೆಂಟ್ ಒಂದೊಂದು ಶಬ್ದಕ್ಕೆ ಅದು ಬೇರೆ ಬೇರೆ ಸ್ಪೆಲ್ಲಿಂಗನ್ನು ಕೊಡುತ್ತದೆ. ಅದು ನಾವು ಪ್ರಾಕ್ಟೀಸ್ ಮಾಡಿದಾಗಲಷ್ಟೇ ನಮಗೆ ಬರುತ್ತದೆ. ನಾವು ಈ ರೀತಿಯಾಗಿ ಬರೆದುಕೊಂಡು, ಕೆಳಗೆ ಬರೆದುಕೊಂಡು ನಾವು ಓದಲು ಆರಂಭಿಸಬೇಕು. Parents are impartial to children. Parents ಅಂದರೆ ತಾಯಿ ತಂದೆಗಳು, ಇಂಪಾರ್ಷಿಯಲ್ ಅಂತಂದರೆ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಸಮನಾಗಿ ನೋಡುತ್ತಾರೆ, ಯಾರಿಗೂ ಭೇದ ಭಾವ ಮಾಡುವುದಿಲ್ಲ. ಪೇರೆಂಟ್ಸ್ ನೋಡಿ, Parents are impartial. T I A L ನೋಡಿ, ಇದು ಏನಾಗುತ್ತೆ? ಇಂಪಾರ್ಷಿಯಲ್. ಟು ಚಿಲ್ಡ್ರನ್. ಪೇರೆಂಟ್ಸ್ ನಾನು ಯಾವ ರೀತಿ ಬರೆದಿದ್ದೇನೆ, ನೀವು ಇದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ಪೇರೆಂಟ್ಸ್, ಪೇರೆಂಟ್ಸ್, ಇಲ್ಲಿ ಎನ್ ಪೂಜ್ಯ ಆಗುತ್ತದೆ. ಟ ಸ R important, important, impartial, ಇಂಪಾರ್ ರಿ ಶ ಯ ಲ. ಟಿ ಐ ಏನಾಗುತ್ತದೆ ಇಲ್ಲಿ? ಶ. ಇಂಪಾರ್ಷಿಯಲ್, ಟಿ ಐ ಎ ಏನಾಗುತ್ತದೆ? ಶ ಆಗುತ್ತದೆ. Impartial, T I A. To children, children, C H I ಚಿ L D R E N, children. ಈ ರೀತಿಯಾಗಿ ನಾವು ಭಾಷೆಯನ್ನು ಟ್ರಾನ್ಸ್ಲೇಟ್ ಮಾಡಲು ಕಲಿತಾಗಲಷ್ಟೇ ನಮಗೆ ಓದಲು ಬರುತ್ತದೆ. ನೋಡಿ, ಮೊದಲು ನೀವು ಇಂಗ್ಲೀಷನ್ನು ಓದಲು ಕಲಿಯಿರಿ, ಅದಾದ ಮೇಲೆ ಅದರ ಅರ್ಥ ಕಲಿಯಿರಿ. ಓದಲು ಬರದೇ ಇದ್ದರೆ ಅರ್ಥ ಕಲಿಯಲು ಬರುವುದು ಸಾಧ್ಯ ಇಲ್ಲ. ಅದಕ್ಕಾಗಿ ಮೊದಲನೇ ಹೆಜ್ಜೆ ಅಂದರೆ ನೀವು Kannada ಅಕ್ಷರಮಾಲೆ, English ಅಕ್ಷರಮಾಲೆಯನ್ನು mapping ಮಾಡಲು ಸರಿಯಾಗಿ ಕಲಿತು ಒಂದು ಪದ ಪದದಿಂದ ಓದಿ, ಒಂದು ಸೆಂಟೆನ್ಸ್ ವಾಕ್ಯ ಸೆಂಟೆನ್ಸ್ ಓದಿರಿ, ಅದಾದ ಮೇಲೆ ಒಂದು ಪ್ಯಾರಾಗ್ರಾಫ್ ಓದಿರಿ, ಅದಾದ ಮೇಲೆ ಒಂದು ಲೆಸನ್ ಓದಿರಿ. ಈ ರೀತಿ ನೀವು ಪುಸ್ತಕವನ್ನು ಓದಿ ಮುಗಿಸಿರಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನು ನಿಮಗೆ ಸಿಂಪಲ್ಲಾಗಿ ಹೇಗೆ ಓದಬೇಕೆಂದು ಹೇಳಿಕೊಡುತ್ತೇನೆ. Thank you.